ನಾವು ಎರಡು ಸಾವಿರದ ಇಪ್ಪತ್ತ್ಮೂರರ ಸೆಪ್ಟೆಂಬರ್ನಲ್ಲಿ ನಿಮಗೆಲ್ಲ ಗೊತ್ತಿರಲಿ ಹದಿನಾಲ್ಕು ದಿನಗಳ ಕಾಲ ಮುನ್ನೂರ ಐವತ್ತು ಕಿಲೋಮೀಟರ್ಗಳ ಪಾದಯಾತ್ರೆಯನ್ನು ಬೆಳ್ತಂಗಡಿ ಧರ್ಮಸ್ಥಳದಿಂದ ಆರಂಭಿಸಿ ಬೆಂಗಳೂರು ತನಕ ಮಾಡಿದ್ವಿ ದೌರ್ಜನ್ಯ ವಿರುದ್ಧ ಸೌಜನ್ಯ ಅವಾಗೇನು ರಾವ್ ಅನ್ನುವಂಥ ಒಂದು ನಿರಪರಾಧಿ ಅಂತ ಬಿಡುಗಡೆ ಆಯಿತು ಹೊಸದಾಗಿ ಈಗ ತನಿಖೆ ಆಗಬೇಕು ಮತ್ತು ತನಿಖೆಯ ಲೋಪದೋಷಗಳು ಯಾರೆಲ್ಲ ಆಗಿದ್ರೆ ಅವರಿಗೆ ಶಿಕ್ಷೆ ಆಗಬೇಕು ಮತ್ತು ಆ ತಾಯಿಗೆ ಸೌಜನ್ಯ ಗೌಡರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಅವರ ಮನೆಗೆ ಹೋಗಿ ಅವರ ತಾಯಿನೂ ಸಹ ಬೆಂಗಳೂರಲ್ಲಿ ನಡೆದಂಥ ಏನು ಸಮಾರೋಪ ಸಮಾವೇಶಕ್ಕೆ ಬಂದಿದ್ದರು ಇವತ್ತು ಹೊಸ ಹೊಸ ಹೆಣ್ಣುಗಳು ಎದ್ದೇಳ್ತಾ ಇವೆ ನಾನು ಈ ಸಂದರ್ಭದಲ್ಲಿ ಕೇಳೋದಿಷ್ಟೇ ವೀರೇಂದ್ರ ಹೆಗ್ಡೆ ಅವರು ಅಲ್ಲಿಯ ದೇವಸ್ಥಾನದ ಮುಖ್ಯ ಮುಖ್ಯಸ್ಥರು ಅದೇನೋ ಧರ್ಮಾಧಿಕಾರಿ ಗಿರ್ಮಾಧಿಕಾರಿ ಅಂತಾರೆ ಯಾವ ಧರ್ಮಾಧಿಕಾರಿ ಏನು ಪಟ್ಟ ಅದೇನಾದ್ರು ಕಾನೂನು ಅರ್ಥ ಇದೆಯಾ ಅವರು ಆ ಟ್ರಸ್ಟ್ನ ಒಬ್ಬ ಮುಖ್ಯಸ್ಥರು ಆ ಟ್ರಸ್ಟ್ನ ಮುಖ್ಯಸ್ಥರು ಅಷ್ಟೇ ಅಲ್ಲ ಇವತ್ತು ಅವರು ಈ ದೇಶದ ಜವಾಬ್ದಾರಿಯುತ ಜನಪ್ರತಿನಿಧಿ ರಾಜ್ಯಸಭಾ ಎಂ ಪಿ ಅವರ ಊರಿನಲ್ಲಿ ಇಂಥದ್ದಾಗಿದೆ ಇಷ್ಟೆಲ್ಲ ಆರೋಪಗಳು ಬರ್ತಿದೆ ಅನ್ನೋವಾಗ ಅವರು ಮುಂದೆ ನಿಂತು ಇಲ್ಲಿ ಆಗ್ತಿ ಏನಾದರೂ ಇದ್ರೆ ಅದರ ಜನರ ಸಂಶಯವನ್ನು ನಿರಾಕ ನಿವಾರಿಸುವಂತ ಕೆಲಸ ಮಾಡಬೇಕು ಅದನ್ನ ಬಿಟ್ಟು ನಮ್ಮದು ಸೇರಿದಂತೆ ಸಾವಿರಾರು ಜನರ ಯೂಟ್ಯೂಬು ಫೇಸ್ಬುಕ್ಕು ಅವೆಲ್ಲ ಚಾನಲ್ಗಳೆಲ್ಲ ಬಂದ್ ಮಾಡಿಸಿ ನಮ್ಮ ಪಕ್ಷದ ನಾಲ್ಕೂವರೆ ಲಕ್ಷ ಫಾಲೋವರ್ಸ್ ಇದ್ದಂಥ ಇದನ್ನ ಅವರೇ ಬಂದ್ ಮಾಡಿಸಿರೋದು ಸೊ ಹಾಗಾಗಿ ವೀರೇಂದ್ರ ಹೆಗಡೆ ಅವರು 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 ನಿಜಕ್ಕೂ ಪ್ರಜಾಪ್ರಭುತ್ವದಲ್ಲಿ ಪ್ರಜಾಸತ್ತಾತ್ಮಕವಾಗಿ ಅವ್ರು ನಡ್ಕೊಳ್ತಾ ಇಲ್ಲ ಪ್ರ ರಾಜ್ಯಸಭೆಯ ಸದಸ್ಯರಾಗಿರೋದೇ ಅವಮಾನ ಅವರು ಅವರ ಕುಮ್ ಅವರೇನು ಕುಂಬಳಕಾಯಿ ಕಳ್ಳನೇ ಇರಬೇಕನ್ನೋ ನಾನೇನು ಹೆಗಲ್ಮುಟ್ ನೋಡಿದ್ದು ನೋಡಿಲ್ಲ ಅವರಂತೂ ಅಲ್ಲ ನಡೆದಿರೋದಂತೂ ನಮ್ಗೆ ಎದ್ದು ಕಾಣಿಸ್ತಾ ಇದೆ ರಾಜ್ಯಸಭಾ ಎಂ ಪಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅದು ಗೌರವ ನಾಮನಿರ್ದೇಶನ ಆಗಿರೋದು ಸಮಾಜದಲ್ಲಿ ಏನೋ ಒಂದಷ್ಟನ್ನು ಒಳ್ಳೆಯದನ್ನು ಮಾಡಿ ಒಳ್ಳೆಯದಕ್ಕೆ ಆದರ್ಶಗಳಿಗೆ ಹೆಸರಾಗಿರುವಂಥವ್ರು ಇವತ್ತು ಅಲ್ಲಿನ ನಡೀತಿರುವಂಥ ಘಟನೆಗಳನ್ನ ನೋಡಿದ್ರೆ ಅವ್ರದ್ದು ನೇರ ನೇರವಾಗಿ ಅಲ್ಲ ಅವರು ಅವರ ಮತ್ತು ಅವರ ಕುಟುಂಬದವರು ಅಥವಾ ಬೇರೆ ಬೇರೆ ಅವರ ಪಾತ್ರ ಇದೆ ಸ್ವತಃ ಹೇಳ್ತಾನಲ್ಲ ಧರ್ಮಸ್ಥಳದ ಧರ್ಮಸ್ಥಳ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷನೇ ಬಂದು ಮೊನ್ನೆ ಪ್ರೆಸ್ ಮೀಟಲ್ಲಿ ಏನು ಹೇಳ್ದ ಇಲ್ಲಿ ಯಾವ್ಯಾವುದೋ ಸಂದರ್ಭದಲ್ಲಿ ಹೆಣ್ಣುಗಳು ಬರ್ತಾ ಇರುತ್ತೆ ನಾವು ಆವಾಗ ಊತ ಆಗ್ತಾ ಇದ್ದೀವಿ ಊತ ಹಾಕ್ಕೊಂಡು ಬಂದಿದ್ದೀವಿ ಅಂತ ಒಬ್ಬ ಉಪಾಧ್ಯಕ್ಷ ಯಾರು ಪರವಾಗಿ ಬಂದಿದ್ದ ವೀರೇಂದ್ರ ಹೆಗಡೆ ಅವರ ಪರವಾಗಿ ಪತ್ರಿಕಾಗೋಷ್ಠಿ ಮಾಡ್ದ ಏನು ಹೇಳ್ದ ಹೌದು ಧರ್ಮಸ್ಥಳದಲ್ಲಿ ಆಗಾಗ ಅನಾಥ ಶವಗಳು ಬರ್ತಾ ಇರ್ತವೆ ಸಿಗ್ತಾ ಇರ್ತವೆ ಹೌದು ನಾವು ನಮ್ಮ ಸ್ಮಶಾನದಲ್ಲ ಇನ್ನೆಲ್ಲ ದಫನ್ ಮಾಡ್ತಾನೆ ಬಂದಿದ್ದೀವಿ ಅಂತ ಖುದ್ದಾಗಿ ಹೇಳಿದಾನಲ್ಲ ಮೊದಲು ಅವನನ್ನು ತಗೊಂಡೋಗಿ ಅರೆಸ್ಟ್ ಮಾಡಬೇಕು ಪೊಲೀಸರು ಅವನ್ನ ಕರ್ಕೊಂಡೋಗಿ ಯಾವತ್ತಾವತ್ತು ಅನಾಥ ಶವಗಳನ್ನು ನೀನು ದಫನ್ ಮಾಡಿದೆಯಾ ಲಿಸ್ಟ್ ಕೊಡಪ್ಪ ಅಂತ ಹೇಳ್ಬೇಕು ಸೊ ಹಾಗಾಗಿ ಧರ್ಮಸ್ಥಳದಲ್ಲಿ ನಡೀತಿರುವಂತದ್ದು ಒಂದು ಪ್ರಜಾಪ್ರಭುತ್ವ ದೇಶದಲ್ಲಿ ರಾಜ್ಯದಲ್ಲಿ ನಡೆಯುವಂಥ ಒಂದು ವ್ಯವಸ್ಥೆ ಅಲ್ಲ ಅಲ್ಲಿ ನಡೀತಿರೋದು ನಾವು ಅದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀವಿ ಹೇಳಿರಲಿಲ್ಲ ನಾವು ನಾವು ಹದಿನಾಲ್ಕು ದಿವಸಗಳ ಪಾದಯತ್ರೆ ಮಾಡಿದಾಗ ಇಡೀ ಹದಿನಾಲ್ಕು ದಿವಸ ನಾನು ಮೌನ ಮಾಡಿದೆ ಇಡೀ ಹಗಲಲ್ಲಿ ಮೌನವಾಗಿದ್ದೆ ರಾತ್ರಿ ಹೊತ್ತು ಮಾತ್ರ ಮಾತಾಡ್ತೀನಿ ನಾನು ಮಾತಾಡಿಲ್ಲ ನಮ್ಮ ಪಕ್ಷದ ಮುಖಂಡರು ವಿಶೇಷವಾಗಿ ನಮ್ಮ ರಾಜ್ಯ ಉಪಾಧ್ಯಕ್ಷರು ಆಗಿದ್ದಂಥ ಎಸ್ ಎಚ್ ಲಿಂಗೇಗೌಡರು ಆ ಸಂದರ್ಭದಲ್ಲಿ ಹೆಚ್ಚು ಮಾತಾಡ್ತಾ ಆದರೆ ಇವತ್ತು ನಾನು ಓಪನ್ ಆಗಿ ನಿಮ್ಮ ಕೇಳಿದ್ದಕ್ಕೆ ಬೇರೆ ಸಂದರ್ಭದಲ್ಲಿ ಹೇಳಿದ್ವಿ ವೀರೇಂದ್ರ ಹೆಗಡೆ ಅವರು ಮೊದಲು ತಮ್ಮ ಏನು ಎಂ ಪಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಲ್ಲಿ ಒಂದು ಪಾರದರ್ಶಕವಾಗಿ ತನಿಖೆ ಆಗೋದಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಮತ್ತು ಅವರೇ ಹೇಳಿದಾಗೆ ಅವರ ಅವರದೇ ಊರಿನ ಅವರ ಬೆಂಬಲಿಗನೇ ಆಗಿರುವಂಥ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಹೇಳಿದಾಗೆ ಅಲ್ಲಿ ಯಾವುದಾದ್ರೂ ಅನಾಥ ಶವಗಳನ್ನು ಕಾನೂನು ಮೀರಿ ದಫನ್ ಮಾಡಿದರೆ ಅಂದರೆ ಯಾವ ಯಾವುದೋ ಒಂದು ಅನಾಥ ಶವ ಸಿಗುತ್ತೆ ಅಂದರೆ ಮೊದಲು ಇದು ಮಾಡಬೇಕು ಏನು ಪೋಸ್ಟ್ ಮಾರ್ಟಮ್ ಮಾಡಬೇಕು ಪೋಸ್ಟ್ ಮಾರ್ಟಮ್ ಮಾಡಿದ ಮೇಲೆ ಒಂದಷ್ಟು ದಿವಸಗಳ ಕಾಲ ಅದನ್ನು ಕೋಲ್ಡ್ ಸ್ಟೋರೇಜಲ್ಲಿ ಇಡಬೇಕು ಆ ಸಂದರ್ಭದಲ್ಲಿ ಮಾಧ್ಯಮಗಳ ಮೂಲಕ ಮಾಹಿತಿ ಕೊಡಬೇಕು ಇಲ್ಲೊಂದು ಅನಾಥ ಶವ ಇದೆ ಅಂತ ಆಮೇಲೆ ಅದನ್ನು ಕಡ್ಡಾಯವಾಗಿ ಹೂಳಬೇಕು ಯಾಕಂದ್ರೆ ಮತ್ತೆ ಇನ್ಯಾವತ್ತೋ ಬಂದಾಗ ಅದು ಐದು ಮೇಲೆ ಬಂದ್ರೂ ಆ ಊತಿರುವಂತಹ ಇದರಲ್ಲಿ ಹಣ ಶವದಲ್ಲಿ ಸಿಗುವಂತಹ ಅದು ಏನು ಮೂಳೆ ಇರುತ್ತಲ್ಲ ಅದ್ರ ಮೂಲಕ ಡಿ ಎನ್ ಎ ಬೇಕಾಗುತ್ತೆ ಬೇಕಾಗುತ್ತಿತ್ತ ಯಾವುದೇ ಅನಾಥ ಶವವನ್ನು ಸುಡುವ ಆಗಿಲ್ಲ ಸುಡುವುದು ಕಾನೂನು ಬಾಹಿರ ಹಾಗಾಗಿ ಯಾವುದೇ ಕ್ರೈಮ್ ಇನ್ವಾಲ್ವ್ ಆಗಿ ಯಾವುದೇ ಅಪರಾಧದಲ್ಲಿ ಆಕ್ಸಿಡೆಂಟ್ ಆಗಿರೋ ಶವಗಳನ್ನು ಸಹ ಸುಡಬಾರದು ಅಂತಿದೆ ಹಾಗೆ ನೋಡಿದ್ರೆ ಉಳ್ಳೇಬೇಕು ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಅದು ತನಿಖೆಗೆ ಬೇಕಾಗುತ್ತೆ ಅಂತೇಳಿ ಆದರೆ ಇಲ್ಲಿ ಏನೇನು ನಡೆದಿದೆ ನೂರಾರು ಶವಗಳು ಸಿಕ್ಕಿದೆ ಅಂತ ಹೇಳ್ತಾರಲ್ವ ಮೂವತ್ತೈದು ವರ್ಷಗಳ ಹಿಂದೆ ನಾಪತ್ತೆ ಆಗಿದ್ದಂಥ ಅನನ್ಯ ಭಟ್ ಅನ್ನುವಂಥ ಒಬ್ಬ ಎಂ ಬಿ ಬಿ ಎಸ್ ವಿದ್ಯಾರ್ಥಿನಿಯ ತಾಯಿ ನೆನ್ನೆ ಹೋಗಿ ದೂರ ಕೊಟ್ಟಿದ್ದಾರೆ ನೋಡಿದಿರಲ್ಲ ನೀವು ಹಾಗಾಗಿ ಬಹಳಷ್ಟು ವಿಚಾರಗಳಿದೆ ಧರ್ಮಸ್ಥಳದಲ್ಲಿ ಬಹಳ ಬದಲಾವಣೆಗಳಾಗಬೇಕಾಗಿದೆ ರಾಜ್ಯದ ಜನ ನಾನು ಸಹ ಧರ್ಮಸ್ಥಳಕ್ಕೆ ಹೋಗಿ ಆ ಒಂದಲ್ಲ ಹಲವು ಸಲ ಮುಡಿ ಕೊಟ್ಟು ಬಂದಿದ್ದೀನಿ ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಅಲ್ಲಿ ಅದಕ್ಕಿಂತ ಮೊದಲು ಅಲ್ಲಿ ಮುಡಿ ಕೊಟ್ಟು ನೇತ್ರಾವತಿ ನದಿಗೆ ಹೋಗಿ ನಡ್ಕೊಂಡು ಹೋಗಿ ಸ್ನಾನ ಮಾಡಿಕೊಂಡು ಬಂದು ಮಂಜುನಾಥನ ದರ್ಶನ ಮಾಡಿಕೊಂಡು ಅಲ್ಲಿ ಕೊಡುವಂತಹ ಶುಚಿಯಾದ ರುಚಿಯಾದ ಊಟ ಮಾಡಿ ಗೊಮ್ಮಟೇಶ್ವರನ ದರ್ಶನ ಮಾಡಿಕೊಂಡು ಒಂದಲ್ಲ ನಾನು ಹದಿನಾರು ವರ್ಷಕ್ಕೇ ಸ್ವತಂತ್ರವಾಗಿ ಹೋಗಿದ್ದೆ ನಾನು ಹತ್ತು ವರ್ಷ ಇದ್ದಾಗಲಿಂದ ಹತ್ತು ವರ್ಷ ಏನು ಇನ್ನೂ ಚಿಕ್ಕ ಹುಡುಗನಾಗಿ ಬಹುಶಃ ನಮ್ಮ ತಂದೆಯೇ ಕರ್ಕೊಂಡು ಹೋಗಿದ್ದು ಸುಮಾರು ಹತ್ತಕ್ಕಿಂತ ಹೆಚ್ಚು ಸಲ ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೀನಿ ನಾನು ಒಬ್ಬ ಮಂಜುನಾಥನ ಭಕ್ತ ನನಗೂ ಮಂಜುನಾಥ ನ್ಯಾಯ ಮಾಡ್ತಾನೆ ಅಂತ ನಂಬಿಕೆ ಇದೆ